ರೈತ ಬಾಂಧವರು ನಮಸ್ಕಾರ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಈಗಾಗಲೇ ಹಿಂಗಾರಿ ಬಿತ್ತನೆ ಕಾರ್ಯ ಮುಗಿದಿದ್ದು, ಈಗ ಹದಿನೈದು ದಿವಸದ್ದು ಒಂದು ತಿಂಗಳದ್ದು ಬೆಳೆ ಅದಾವ. ಕಡ್ಲೆ, ಜೋಳ, ಶೇಂಗಾ, ಗೋಧಿ, ಕುಸುಬಿ, ಈ ರೀತಿಯಾಗಿ ಈಗ ಬೆಳೆ ವಿಮೆ ಮಾಡುವಂಥದ್ದು ಒಂದು ಟೈಮ್ ಅದ. ಹಿಂಗಾರು ಹಂಗಾಮಿನ ಈ ಒಂದು ಬೆಳೆಗಳಲ್ಲಿ ನೋಂದಣಿ, ಬೆಳೆ ವಿಮೆ ನೋಂದಣಿ ಮಾಡುವಂಥ ಪ್ರಕ್ರಿಯೆ ಈಗ ಸದ್ಯ ಓಪನ್ ಇದೆ. ಈಗ ಕಡೆ ಕಡಲೆ ಮಳೆ ಆಶ್ರಿತ ನಮ್ಮ ನೋಂದಣಿ ಮಾಡ್ಕೊಳ್ಳೋಕ್ಕೆ ಅಂತಿಮ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಕಡಲೆ ನೀರಾವರಿ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು. ಸೊ ಕಡಲೆ ಮಳೆ ಆಶ್ರಿತಕ್ಕೆ ಒಂದು ಎಕರೆಗೆ ಎರಡು ನೂರ ಹತ್ತು ರೂಪಾಯಿ ತೊಂಬತ್ತೈದು ಪೈಸೆ ಇದೆ. ಕಡಲೆ ನೀರಾವರಿಗೆ ಎರಡು ನೂರ ಮೂವತ್ತ್ಮೂರು ರೂಪಾಯಿ ಎಪ್ಪತ್ತೊಂದು ಪೈಸೆ ಇದೆ. ರೈತ ಬಾಂಧವರು ಪ್ರತಿ ಎಕರೆಗೆ ಕಟ್ಟಬೇಕಾದಂಥದ್ದು ಪ್ರೀಮಿಯಮ್. ಜೋಳ ಮಳೆ ಆಶ್ರಿತಕ್ಕೆ ಅಂತಿಮ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಮಳೆ ಆಶ್ರಿತ ಜೋಳಕ್ಕೆ ಹಿಂಗಾರು ಹಂಗಾಮಿಂದು ಎರಡು ನೂರ ಮೂವತ್ತೆರಡು ರೂಪಾಯಿ ಇಪ್ಪತ್ತು ಪೈಸೆ ಇದೆ ರೈತರು ಕಟ್ಟಬೇಕಾದಂಥದ್ದು ಪ್ರೀಮಿಯಮ್ಮು. ಜೋಳ ನೀರಾವರಿಗೆ ನೋಂದಣಿಗೆ ಅಂತಿಮ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಅದಕ್ಕೆ ಪ್ರೀಮಿಯಮ್ ಇರೋದು ಎರಡು ನೂರ ಎಪ್ಪತ್ತ್ನಾಲ್ಕು ರೂಪಾಯಿ ಎಪ್ಪತ್ತೊಂಬತ್ತು ಪೈಸೆ. ಗೋಧಿ ಮಳೆ ಆಶ್ರಿತ ಅಂತಿಮ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಅದಕ್ಕೆ ಪ್ರೀಮಿಯಂ ರೈತ ಬಾಂಧವರು ಕಟ್ಟಬೇಕಾಗಿದ್ದು ಒಂದುನೂರ ತೊಂಬತ್ತೈದು ರೂಪಾಯಿ ಎಂಬತ್ತೈದು ಪೈಸೆ. ಗೋಧಿ ನೀರಾವರಿ ಹಿಂಗಾರಿಂದು ಅಂತಿಮ ದಿನಾಂಕ ಏನಿದೆಯಲ್ಲ ಪ್ರೀಮಿಯಂ ಕಟ್ಟಲಿಕ್ಕೆ ಅದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರೀಮಿಯಂ ಅಮೌಂಟ್ ಬಂದುಬಿಟ್ಟು ಎರಡು ನೂರ ತೊಂಬತ್ನಾಲ್ಕು ರೂಪಾಯಿ ನಲವತ್ತೆರಡು ಪೈಸೆ. ಕುಸುಬಿ ಮಳೆ ಆಶ್ರಿತ ಏನಿದೆಯಲ್ಲ ಹಿಂಗಾರು ಹಂಗಾಮಿಂದು ನಾವು ನೋಂದಣಿ ಮಾಡೋಕ್ಕೆ ಅಂತಿಮ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರೀಮಿಯಂ ಅಮೌಂಟ್ ಒಂದು ಬಂದುಬಿಟ್ಟು ಒಂದುನೂರ ಎಂಬತ್ತೆಂಟು ರೂಪಾಯಿ ಹತ್ತೊಂಬತ್ತು ಪೈಸೆ. ಆನಂತರ ಶೇಂಗಾ ನೀರಾವರಿ ಹಿಂಗಾರು ಬೇಸಿಗೆ ಹಂಗಾಮಿಂದು ಅಂತಿಮ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತಾರು. ಪ್ರೀಮಿಯಂ ಕಟ್ಟಬೇಕಾಗಿದ್ದು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ. ಭತ್ತ ನೀರಾವರಿ ಬೇಸಿಗೆ ಬಂದುಬಿಟ್ಟು ಅಂತಿಮ ದಿನಾಂಕ ನೋಂದಣಿಗೆ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತಾರು. ಪ್ರೀಮಿಯಂ ರೈತ ಬಾಂಧವರು ಕಟ್ಟಬೇಕಾಗಿತ್ತು ಐದುನೂರ ಅರವತ್ತಾರು ರೂಪಾಯಿ ಏಳು ಪೈಸೆ. ಈ ರೀತಿಯಾಗಿ ಒಟ್ಟಾರೆ ಎಂಟು ಒಂಬತ್ತು ಬೆಳೆಗಳು ಹಿಂಗಾರು ಮತ್ತು ಬೇಸಿಗೆ ಹಂಗಾಮಿಂದು ಬೆಳೆ ವಿಮೆ ನೋಂದಣಿಗಾಗಿ ರಾಜ್ಯ ಸರ್ಕಾರದಿಂದ ಈಗ ಆಲ್ರೆಡಿ ನೋಟಿಫಿಕೇಷನ್ ಆಗಿದೆ. ಈಗ ಒಂದು ವಾರ ಮಾತ್ರ ಸಮಯಾವಕಾಶ ಉಳಿದಿದೆ. ಅದಕ್ಕೆ ನಾನು ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ತಾವೆಲ್ಲರೂ ಏನದಲ್ಲ, ಯಾರ್ಯಾರು ಹಿಂಗಾರಿ ಬೆಳೆ ಬೆಳೆದಿರಿ, ಯಾರು ಬೆಳೆ ಬೆಳೆದಿದ್ರಿ ಹಿಂಗಾರಿದಷ್ಟೇ, ಅವರು ಮಾತ್ರ ಈ ಒಂದು ಬೆಳೆ ವಿಮೆ ನೋಂದಣಿ ಮಾಡೋಕ್ಕೆ ಅರ್ಹರಿದ್ದೀರಿ. ಬೆಳೆ ವಿಮೆ ನೋಂದಣಿ ಮಾಡಿದಂಥ ರೈತ ಬಾಂಧವರು ಬೆಳೆ ಸಮೀಕ್ಷೆಯಲ್ಲಿ ಸಹಿತ ಆ ಬೆಳೆ ಬರೋಂಗೆ ಆ ಬೆಳೆ ಬರಬೇಕು. ಅದಕ್ಕಾಗಿ ದಯವಿಟ್ಟು ತಾವೆಲ್ಲ ರೈತ ಬಾಂಧವರು ಹಿಂಗಾರು ಹಂಗಾಮಿನಲ್ಲಿ ಯಾರು ಬೆಳೆ ವಿಮೆ ಮಾಡ್ಕೊಂಬರಿದ್ರಿ ದಯವಿಟ್ಟು ಬೆಳೆ ವಿಮೆಯಲ್ಲಿ ನೋಂದಣಿ ಮಾಡಿಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you, ನಮಸ್ಕಾರ.